ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದೆ.
ಶೇರ್, ಕಮೆಂಟ್ ಮಾಡೋದು ಮರೆಯದೆ.
ಅಯ್ಯೋ, ಇಷ್ಟು ಬೇಗ ಭಾನುವಾರ ಮುಗೀತಾ ಎಂದು ಒಮ್ಮೆಯಾದರೂ ಅನ್ಸಿರ್ಬೇಕಲ್ವ? ಭಾನುವಾರ ಕಳೆದು ಸೋಮವಾರ ಬರುವುದನ್ನು ನೆನೆದ್ರೆ ಹಾಗೆ ನಮ್ಮ ಚಂದುಗೂ ಸೋಮವಾರ ಬಂತೆಂದು ಮನಸ್ಸಿಗೆ ಒಂಥರ ಬೇಸರ. ನನ್ನ ಬದುಕಿನ ಬೋರಿಂಗ್ ಜೀವನಕ್ಕೆ ಮತ್ತೆ ಮೊದಲನೇ ದಿನ. ಅಯ್ಯೋ ರಾಯ್ರೆ, ನಿಮಗೆ ನನ್ನ ನೋಡಿದ್ರೆ ಪಾಪ ಅನ್ಸೋದಲ್ವಾ? ಬೇಗ ದಿನಗಳನ್ನು ಓಡಿಸಿ ಅಪ್ಪನಿಗೆ ಹೆಗಲು ನೀಡೋ ಕಾಲವನ್ನು ತರಿಸಿ ನಾನು ಬೇಗ ಕೆಲ್ಸಕ್ಕೆ ಜಾಯ್ನ್ ಆಗಿ ಅಪ್ಪನಿಗೆ ಸಹಾಯ ಮಾಡಬೇಕು. ಅಪ್ಪ ಅಮ್ಮ ನೀವು ವಿಶ್ರಮಿಸಿ, ನಾವು ದುಡಿಯುವ ಕಾಲ ಬಂದಿದೆ ಅಂತ ಹೆಮ್ಮೆಯಿಂದ ಹೇಳಬೇಕು ಎನ್ನುತ್ತಾ ಅದೇನೋ ಆಸೆಗಳು ಆಕಾಂಕ್ಷೆಗಳನ್ನು ಹೊತ್ತ ಚೆಲುವೆ ತಯಾರಾಗಿ ಬ್ಯಾಗ್ ಹಿಡಿದು, ಅಮ್ಮ ಕಾಲೇಜಿಗೆ ಟೈಮ್ ಆಯಿತು ಬರ್ತೀನಿ ಎಂದು ಚಪ್ಪಲಿ ಹಾಕೊಳ್ಳುವಾಗ ತಿಂಡಿ ಮಾಡೇ ಎಂದು ತಟ್ಟೆ ಹಿಡಿದು ಬಂದರು ಅಮ್ಮ ಶಾರದಾ. ಅಯ್ಯೋ ಶಾರು, ಡಬ್ಬಿ ಕೊಡು ಸಾಕು, ಟೈಮ್ ಆಗಿದೆ ಎಂದು ಡಬ್ಬಿ ಹಿಡಿದು 2 ನಿಮಿಷ ತಾಳ್ದೆ ಓಡಿದ್ಲು. ಇದೇ ಆಯ್ತು ದಿನ, ನಾನೇನು ಅಡುಗೆ ಮಾಡೋದು ಪಾತ್ರೆ ಬೆಳಗೋದಕ್ಕ ಎಂದು ಬೈಕೊಂಡು ಅವರ ದಿನಚರಿ ಕಡೆ ಗಮನ ಹರಿಸಿದ್ರು ಶಾರದಾ. ಬಸ್ ಸ್ಟಾಪ್ ಕಡೆ ಓಡಿ ಬಂದಳು ಲೇಡಿ ರೆಬಲ್. ಯೋ ಕಂಡಕ್ಟರ್ ರಾಮಯ್ಯ, ನಿಲ್ಸಯ್ಯ, ಅಯ್ಯೋ ನಿಲ್ಲು ಎಂದು ಕಿರಿಸ್ತಾ ಓಡೋಡಿ ಬಂದವಳಿಗೆ ಉಸಿರಾಡಲು ಕಷ್ಟವಾಗಿತ್ತೋ ಏನೋ ಹೋ ಎಂದು ಅಲ್ಲೇ ಕೂತವಳು ಹೋದ ಬಸ್ ಬಗ್ಗೆ ಯೋಚಿಸ್ತಾ, ಆ ಡ್ರೈವರ್ ಕರಿಗೌಡನಿಗೆ ಕುಷ್ಠ ರೋಗ ಬರ, ಅಲ್ಲ ನಾನೇನಾದರೂ ಬಸ್ ಹತ್ತಿದ್ರೆ ಬಸ್ ಉರುಳಿ ಬಿಡೋದಾ ಹೇಗೆ? ಆ ಕಂಡಕ್ಟರ್ ರಾಮಯ್ಯ ಬೇರೆ ನಾನು ಪಾಸ್ ಕೊಡ್ತೀನಿ ಅಂತ ಬಿಟ್ಟೋಗೋಕೆ ರೆಡಿ ಇರ್ತಾನೆ. ಅವನು ಅವನ ಹೆಂಡತಿ ಜಗಳ ಆಡ್ಕೊಂಡು ಇವತ್ತು ರಾತ್ರಿ ನಿದ್ದೆ ಬರ್ದಂಗಾಗ ಥೋ ಎಂದು ಬೈಯುವಷ್ಟು ಬೈದವಳು ತಲೆ ಮೇಲೆ ಕೈ ಹೊತ್ತು ಕೂತಳು. ಅಯ್ಯೋ ರಾಯ್ರೆ, ಈಗ ನಾನೇನಪ್ಪ ಮಾಡೋದು, ನನ್ನ ಕತೆ ಏನು? ಅಬ್ಬ, ಮತ್ತೆ ಬಸ್ ಬರೋದು ಇನ್ನೂ ಅರ್ಧ ಗಂಟೆ ನಂತರ. ಆ ಸಿಡುಮುತಿ ಸೀತಾರಾಮ ತಟ್ಟೆಯಲ್ಲಿ ನನ್ನ ಮರ್ಡರ್ ಮಾಡೋ ರೇಂಜಲ್ಲೇ ನೋಡ್ತಾನೆ, ಇನ್ನೂ ಲೇಟಾದರೆ ಕೆಂಗಣ್ಣಿನಲ್ಲಿ ಕೆಕ್ಕರಿಸಿ ಕ್ಯಾಕರಿಸಿ ಉಗಿತಾನೆ ಎಂದು ಆಲೋಚಿಸುವವಳಿಗೆ ಬೇರೆ ದಿಕ್ಕು ತೋಚದೆ ಅಲ್ಲೇ ಇದ್ದ ಆಟೋ ಹತ್ತಿ ಕಾಲೇಜಿಗೆ ಜಿಗಿದವಳೆ ಸರಸರನೆ ಕಾಲೇಜಿಗೆ ಓಡಿ ಬರ್ತಿದ್ಲು. Saraswati Institute of Technology. Dear students, good morning ಎಂದು ಫೈನಲ್ ಇಯರ್ CSC ಕ್ಲಾಸ್ಗೆ ಭೇಟಿ ಕೊಟ್ಟಿದ್ದರು ಪ್ರಿನ್ಸಿಪಾಲರು. ಪ್ರಿನ್ಸಿಪಾಲ ಬಂದರೆಂದು ಎಲ್ಲ ವಿದ್ಯಾರ್ಥಿಗಳು ಒಮ್ಮೆ ಎದ್ದು ಗೌರವಿಸಿ ತದನಂತರ ಕೂತರು. You are all so lucky, the reason is ಎಂದು ಎಲ್ಲರ ಗಮನ ಸೆಳೆದವರು ಪ್ಲೀಸ್ ಕಮ್ ಮಿಸ್ಟರ್ ಗೌರವ್ ಭಟ್ ಎಂದು ಕರೆಯಲು ಆಗಿಂದ ಬಾಗ್ಲಲ್ಲೇ ನಿಂತಿದ್ದ ವ್ಯಕ್ತಿ ಒಳಗಡೆ ಬಂದಿದ್ದರು. ಅವನನ್ನ ನೋಡ್ತಿದ್ದಂತೆ ಹೆಂಗಳೆಯರಿಗೆ ಅದೇನೋ ಆಕರ್ಷಣೆ. ಆ ಹುಡುಗನ ವಯಸ್ಸು ಹೆಚ್ಚು ಕಮ್ಮಿ 30ರ ಒಳಗೆಯೇ ಇತ್ತು. ಪ್ಲೇನ್ ಬ್ಲ್ಯಾಕ್ ಟೀ ಶರ್ಟ್ ಜೊತೆ ಲೈಟ್ ಬ್ಲೂ ಜೀನ್ಸ್ ಹಾಕಿದ್ದವರು ನೋಡಲು ಸರಿಸುಮಾರು 6 ಅಡಿ ಎತ್ತರ ಇದ್ದು ಕಾಲೇಜಿನ ಸ್ಟೂಡೆಂಟ್ ರೀತಿ ಕಾಣಿಸ್ತಿದ್ರು. ಜಿಮ್ ಮಾಡಿರುವ ಬಾಹುಗಳು ಎದ್ದು ಕಾಣುತ್ತಿತ್ತು. ಟ್ರಿಮ್ ಮಾಡಿರುವ ಗಡ್ಡ ಮೀಸೆ, ಒಂಥರ ಸೆಳೆತ ಅವನ ಕಣ್ಣುಗಳು. ಆ ಕಾಲೇಜಿನಲ್ಲಿ ಅಷ್ಟು ಆಕರ್ಷಣೆಯುಳ್ಳ ಮತ್ತೊಬ್ಬ ವ್ಯಕ್ತಿ ಇಲ್ಲ ಎನ್ನಿಸುವ ರೂಪಕ್ಕೆ ಹುಡುಗಿಯರು ಮೊದಲ ದಿನವೇ ಫಿದಾ ಆಗ್ಬಿಟ್ಟಿದ್ರು. ಇನ್ನು ಹುಡುಗರಿಗೆ ಎದೆಯಲ್ಲಿ ಭಯ, ಅಯ್ಯೋ ನಮ್ಮ ಹುಡುಗಿ ಏನಪ್ಪ ಆ ರೀತಿ ನೋಡ್ತಿದ್ದಾಳೆ, ಬಿದ್ಗಿದ್ಬಿಟ್ಲಾ, ಸಿಗ್ಲಿ ಇದೆ ಆಮೇಲೆ. ಅಲ್ಲ ಚೂರು ಹ್ಯಾಂಡ್ಸಮ್ ಇದ್ರು ಇಷ್ಟೊಂದು ಬಿಲ್ಡಪ್ಪ, ಇವನೇನು ಸ್ಟೂಡೆಂಟಾ, ಅಯ್ಯೋ ಬೇಡ ಬೇಡ ಎಂದು ಗೋಳಾಡ್ತಿದ್ರು. ಇನ್ನೂ ಕೆಲವರು, ಏನ್ ಮಗ ಒಳ್ಳೆ ಮಸ್ತು ಕಟ್ಟಾಗಿದೆ ಬಾಡಿ, ಕೇಳಬೇಕು ಏನು ಇವನ್ ಗುಟ್ಟು, ಎಲ್ಲಿ ಜಿಮ್ಗೆ ಹೋಗ್ತಾನೋ ಏನೋ ಎಂದು ಆಲೋಚಿಸಿದ್ರು. ಇನ್ನು ಕೆಲವರು ಯಾರು ಬಂದರೆ ನನಗೇನು, ಯಾರಿದ್ರೆ ನನಗೇನು ಎಂದು ಅವರ ಆಲೋಚನೆಯಲ್ಲೇ ಉಳಿದ್ರು. ಮೋಸ್ಟ್ಲಿ ಇವನು ಸ್ಟೂಡೆಂಟ್ ಇರಬೇಕು, ಸಖತ್ತಾಗಿದ್ದಾನೆ ಎಂದು ಕಣ್ಣಳಿಸಿ ನೋಡಿದ್ರು ಚಂದುಳ್ಳಿ ಚೆಲುವೆಯರು. ಮಿಸ್ಟರ್ ಗೌರವ್ ಭಟ್ ಇವರು ಜರ್ಮನಿ ಯೂನಿವರ್ಸಿಟಿಯಲ್ಲಿ MS ಮುಗಿಸಿ ತಮ್ಮದೇ ಸ್ಟಾರ್ಟಪ್ ಶುರು ಮಾಡಿ ಬಹಳ ಒಳ್ಳೆ ಹೆಸರು ಪಡೆದಿದ್ದಾರೆ. ಅವರು NRI ಅಂದರೆ ಗೊತ್ತಲ್ವಾ, ಅವರು ಸುಮಾರು ತಿಂಗಳುಗಳು ಬೇರೆ ದೇಶದಲ್ಲಿ ಕಳೀತಾರೆ. ಕೇವಲ 100 ಅಥವಾ 150 ದಿನ ಇಲ್ಲಿ ಕಳೀತಾರೆ. ಸದ್ಯಕ್ಕೆ ಇನ್ನು 3 ತಿಂಗಳು ಅವರ ಪರ್ಸ್ನಲ್ ವಿಚಾರಕ್ಕೆ ಅಂತ ಇಲ್ಲೇ ಉಳಿದಿರುವ ಕಾರಣ ನನ್ನ ರಿಕ್ವೆಸ್ಟ್ ಮೇರೆಗೆ placement officer cum HR trainer ಆಗಿ ನಿಮಗೆ ಕ್ಯಾಂಪಸ್ ಸೆಲೆಕ್ಷನ್ಗೆ ಹೆಲ್ಪ್ ಮಾಡ್ತಾರೆ. ಹೇಗಿದ್ರೂ ನಮ್ಮಲ್ಲಿದ್ದ ಟ್ರೈನರ್ಸ್ ಕೊರತೆಯನ್ನು ಈ 3 ತಿಂಗಳಲ್ಲಿ ನೀಗಿಸುವ ಸಲುವಾಗಿ ಇವರನ್ನು ನಾನು ನೇಮಿಸಿದ್ದೇನೆ ಎನ್ನುತ್ತಾ ಅವರ ಕಿರುಪರಿಚಯ ಕೊಟ್ಟರು ಪ್ರಿನ್ಸಿಪಾಲ್ರು. ಹಲೋ ಆಲ್ ಎಂದು ಹೊರಹೊಮ್ಮಿತ್ತು ಆ ಗೌರವ್ ಭಟ್ ಧ್ವನಿ. ಥೇಟ್ ಕಿಚ್ಚನ ಧ್ವನಿ ಅಂದ್ರೂ ತಪ್ಪಿಲ್ಲ. ಆ ಧ್ವನಿ ಕೇಳ್ತಾನೆ ಎಲ್ರಿಗೂ ಇನ್ನ ಹಿಡಿಸಿದ್ದ ಗೌರವ್ ಭಟ್. ಹುಡುಗರು ಕೂಡ ಕಿಚ್ಚನಿಗೆ ಹೆಚ್ಚು ಹುಚ್ಚರಾಗೋದ್ರಲ್ಲಿ ಅನುಮಾನವಿಲ್ಲ ಅಲ್ವಾ? ಹಲೋ ಸರ್ ಎಂದು ಎಲ್ಲರೂ ವಿಶ್ ಮಾಡಲು, relax, you all can call me just Gaurav or Gaurav Bhat, also sounds good ಎಂದ. ಹುಡುಗಿರು ಓಕೆ ಗೌರವ್ ಎಂದು ಫಿಕ್ಸ್ ಆದರು. ಮೊದಲೇ ಅಷ್ಟು ಚಂದದ ಹುಡುಗನನ್ನ ಸರ್ ಎನ್ನಲು ಅವ್ರಿಗೂ ಕಷ್ಟಕರವೇ ಸರಿ ಅಲ್ವಾ? Mister Gaurav, you can take care ಎಂದು ಹೋದರು ಪ್ರಿನ್ಸಿಪಾಲ್. ಹಾಗೆ ಮೆಟ್ಲು ಏರಿ ಮೇಲೆ ಬಂದಿದ್ದ Rebel Lady, ಇದೇನಪ್ಪ ಪ್ರಿನ್ಸಿ ಇಲ್ಲಿ, ಅಯ್ಯೋ ಲೇಟ್ ಆಯಿತು ಎಂದು ಬಾಗ್ಲ ಎಡಗಡೆ ನಿಂತು ಮರೆಮಾಚಿ ನೋಡಿ ಪ್ರಿನ್ಸಿ ಹೋಗೋವರೆಗೂ ಕಾದಿ, ಹಬ್ಬ 10:30 ಈಗ ಬ್ರೇಕ್ ಕೊಡ್ತಾರೆ ಎಂದು ತಾಳ್ಮೆ ತಂದ್ಕೊಂಡು ನೋಡುವಾಗ ಬ್ರೇಕ್ ಕೊಡಲೇ ಇಲ್ಲ ಒಳಗಿರುವ ಆಸಾಮಿ. 10:30ಆಗಲು ಅಯ್ಯೋ ಯಾರಪ್ಪ ಇದು, ಬ್ರೇಕ್ ಕೊಟ್ಟೇ ಇಲ್ಲ, ತಟ್ಟಿ ಇಡ್ಲಿ ಅಲ್ವಾ ಒಳಗಡೆ ಇರೋದು, ಈಗ ಎಲ್ರೂ ಮುಂದೆ ಹೇಗೆ ಹೋಗೋದು ನಾನು ಎಂದು ಆಲೋಚಿಸಿದವಳೆ ತಾನು ಹಾಕಿರುವ ಬಟ್ಟೆ ಸರಿಗಿದ್ಯಾ, ತಲೆ ಕೂದಲು ಸರಿಗಿದ್ಯಾ ಎಂದು ಎಲ್ಲವನ್ನೂ ಸರಿಪಡಿಸಿಕೊಂಡು ಕ್ಲಾಸ್ ಮುಂದೆ ಬರೋ ಸಮಯಕ್ಕೆ ಕ್ಲಾಸ್ ಬಿಟ್ಟ ಕಾರಣ ಎಲ್ಲರೂ ಹೊರಗಡೆ ಬ್ರೇಕ್ ಎಂದು ಓಡಾಡ್ತಿದ್ರು. ಆದರೆ ಬಾಗಿಲು ಇನ್ನ ಮುಚ್ಚೇ ಇರಲು ಯಾರೂ ಇಲ್ಲವೆಂದು ತಿಳಿದು ರಭಸವಾಗಿ ಬಾಗಿಲು ತೆರೆಯಲು ಆ ಕಡೆಯಿಂದ ಕೂಡ ಹೀಗೆ ಬಾಗಿಲು ಎಳೆದುಕೊಳ್ಳಲು ಬಾಗಿಲ ಜೊತೆ ಇವಳು ಸೇರಿ ದ್ವಾರ ತೆರೆದವನಿಗೆ ಸಲೀಸಾಗಿ ಹೋಗಿ ಅವನ ಗಲ್ಲಕ್ಕೆ ತನ್ನ ಹಣೆ ಅಂಟಿಸಿದ್ದಳು. ಒಮ್ಮೆ ಊರಗಲ ಬಾಯಿ ತೆರೆದವಳು ದೂರ ಸರಿದ್ಲು. ತರಗತಿಯಲ್ಲಿದ್ದ ಎಲ್ಲರನ್ನೂ ಗಮನಿಸಿ ತನ್ನ ಸ್ನೇಹಿತೆಯರಷ್ಟೇ ಇರುವುದು ಎಂದು ಖಚಿತಪಡಿಸಿಕೊಂಡು ಮತ್ತೆ ಅವರೆಲ್ಲ ನಗಾಡಿದ್ದು ನೋಡಿ ಮುಜುಗರ ಪಟ್ಟಳು. ಇಡೀ ಕ್ಲಾಸ್ ನಕ್ಕರೆ ಮುಜುಗರ ಆಗುವುದರಲ್ಲಿ ಅನುಮಾನ ಇಲ್ಲ ಬಿಡಿ. ಆದರೆ ಕ್ಲೋಸ್ ಫ್ರೆಂಡ್ಸ್ ಇದ್ದಾಗ ತಾಳ್ಮೆ ಬಂದರೂ ಅವರು ಇನ್ಮುಂದೆ ಕಿಚಾಯಿಸುವ ಬಗ್ಗೆ ನೆನೆದ್ರೆ ಭಯಂಕರ ಭಯ ಅಲ್ವಾ? ಮುಜುಗರ ಪಟ್ಟರು ಮೊದಲೇ Rebel Lady ಅಲ್ವಾ? ಸಮಯಕ್ಕೆ ಇವನ್ಯಾರು ಎಂದು ವಿಚಾರಿಸದೆ ಸ್ಟೂಡೆಂಟ್ ಎಂದು ತಿಳಿದವಳು ನೋಡ್ಕೊಂಡು ಬಾಗ್ಲು ತೆಗೆಯೋಕೆ ಏನು ರೋಗ ನಿಮಗೆ, ಕಣ್ಗೇನಾದರೂ ಮಂಕ ಎಂದು ದಬಾಯಿಸುತ್ತಿರಲು ಅಲ್ಲೇ ದೂರದಲ್ಲಿದ್ದ ಸ್ನೇಹಿತರು ಬೇಡ ಬೇಡ ಎಂದು ಕೈಯಲ್ಲಿ ಕಣ್ಣಲ್ಲಿ ಸನ್ನೆ ಮಾಡ್ತಿದ್ರು. ಅವ್ರ ಮಾತನ್ನು ಲೆಕ್ಕಿಸದವಳು ಅದೆಲ್ಲಿಂದ ವಕ್ಕರಿಸ್ತಾರೋ ಏನೋ ನಮ್ಮ ಕರ್ಮ ಎಂದು ಹಣೆ ಚಚ್ಕೊಂಡು ಮುಂದೆ ಸಾಗಲು ಹೋಲ್ಡ್ ಆನ್ ಎನ್ನುವ ಧ್ವನಿ ಕಿವಿಗೆ ಚೆನ್ನಾಗಿ ಕೇಳಿಸ್ತು. ಅವನ ಧ್ವನಿ ಲೆಕ್ಕಿಸದೆ ಕ್ಯಾರೆ ಎನ್ನದೆ ಒಮ್ಮೆ ಕ್ಲಾಸ್ ಸುತ್ತ ಗಮನಿಸಲು ಇದ್ದ ನಾಲ್ವರು ಮತ್ತೆ ನಗಾಡ್ತಿದ್ರು. ಕೋಪ ಏರಿತು. ಏನ್ ಮಾಡೋದು ತಿಳಿಯದೆ ಅವನ ಮಾತಿಗೆ ಬೆಲೆ ಕೊಡದೆ ಸೀದಾ ಹೋಗಿ ಬೆಂಚ್ ಮೇಲೆ ಬ್ಯಾಗ್ ಬಡಿದು ಕೂತಳು. ಸದ್ಯ ಇದ್ದದ್ದು ಅವಳ ಕ್ಲೋಸ್ ಫ್ರೆಂಡ್ಸ್ 4 ಜನ ಅಷ್ಟೇ. ಲೇ, ತಟ್ಟೆ ಇಡ್ಲಿ ಕ್ಲಾಸ್ ತಗೊಂಡಿಲ್ವಾ? ಮೊದಲೇ ಅಟೆಂಡೆನ್ಸ್ ಹಾಕಲ್ಲ ಅವಯ್ಯ, ನಾನು ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ. ಅದು ಸರಿ, ಯಾರು ತಗೊಂಡ್ರು ಕ್ಲಾಸು? ಪ್ರಿನ್ಸಿ ಬಂದಿದ್ರಾ ಎನ್ನುತ್ತಾ ಅಮ್ಮ ಕೊಟ್ಟಿದ್ದ ಬಾಕ್ಸ್ ತೆರೆದು ಬಿಸಿ ಬಿಸಿ ಪಲಾವ್ ಘಮ ಸವಿದವಳು, ಆಹಾ ಅದ್ಭುತ, ಏನೇ ಹೇಳು ಅಮ್ಮನ ಕೈ ರುಚಿ ಸೂಪರ್ ಕಣ್ರೆ ಎನ್ನುತ್ತಾ ಒಂದು ತುತ್ತು ತಿಂದವಳು ರುಚಿಯನ್ನು ನೋಡ್ರಿ ಎಂದು ಸ್ನೇಹಿತೆಯರಿಗೂ ಚಾನ್ಸ್ ಕೊಟ್ಟಳು. ಅವರಿನ್ನು ಗೌರವ್ ಕಡೆ ನೋಡ್ತಿರಲು, ಥೂ ಇವನು ಯಾರಪ್ಪ ಇಲ್ಲೇ ನೋಡ್ತಿದ್ದಾನೆ, ಇವತ್ತು ಮುದ್ದು ದೃಷ್ಟಿ ತೆಗೆಸ್ಕೊಡ್ಬೇಕು ಎಂದು ಅವನಿಗೆ ಬೆನ್ನಾಕಿ ಕೂತವಳು, ಲೇ ಅವನು ಹೋದ್ರೆ ಹೇಳ್ರೆ ಎಂದು ಗಬಗಬ ಎನ್ನುತ್ತಾ ಪಲಾವನ್ನು ಬಾಯಿ ತುರುಕಿಕೊಂಡು ಹೊಟ್ಟೆಗೆ ಇಳಿಸಿಕೊಳ್ಳುತ್ತಿರಲು ಅವಳ ಮಾತಿಗೆ ಒಮ್ಮೆ ದಂಗಾಗಿದ್ದವನಿಗೆ ಅವಳ ಮುಖಕ್ಕೆ ಮಂಗಳಾರತಿ ಮಾಡುವ ಮನಸ್ಸಾಗಿತ್ತು. ಅವಳತ್ತ ಇನ್ನೇನು ಹೋಗಿ ವಿಚಾರಿಸ್ಬೇಕು, ಸರ್ ಪ್ರಿನ್ಸಿಪಲ್ ಕರೀತಿದ್ದಾರೆ ಎಂದು ಹೇಳಲು ಬಂದ ಅಟೆಂಡರ್ ದಿಕ್ಕು ಬದಲಿಸಿದ್ದ. ಈ ಮಾಡ್ರನ್ ಮಂಜುಳಾನ ಆಮೇಲೆ ನೋಡ್ಕೊಳ್ಳೋಣ ಎಂದು ಕೈಯಲ್ಲಿದ್ದ ಚಾಕ್ ಪೀಸ್ ಅವಳ ಬ್ಯಾಗ್ ಮೇಲೆ ಬಿಸಾಡಿ ಹೋಗಿದ್ದ. ಹಿಂತಿರುಗಿದವಳು ಚಾಕ್ ಪೀಸ್ ಕೈಯಲ್ಲಿ ಹಿಡಿದು, ಈ ಬುದ್ದು ಯಾರು, ನಮ್ಮ ಕ್ಲಾಸಲ್ಲಿ ಏನ್ ಕೆಲಸ, ಚಾಕ್ ಪೀಸ್ ಇಲ್ಲಿಗೆ ಎಸ್ದು ಹೋಗ್ತಾನೆ, ಎಷ್ಟು ಪೊಗರು ಎಂದು ನುಡಿಯುವ ಲೇಡಿಗೆ, ಬುದ್ದು ಅವರಲ್ಲ ನೀನು, ಬುದ್ಧಿ ಇಲ್ಲದೆ ಪ್ಲೇಸ್ಮೆಂಟ್ ಆಫೀಸರ್ ಹತ್ರ ಈ ರೀತಿ ನಡ್ಕೊಂಡೆ, ಈಗ ನಿನಗೆ ಈ ಕ್ಯಾಂಪಸ್ ಸೆಲೆಕ್ಷನ್ ನಡೆದಾಗ ಕೆಲಸ ಸಿಗ್ದಂಗೆ ಎಂದಳು ಶ್ವೇತಾ. ಬಾಯನ್ನ ತನ್ನ ಬಲ ಅಂಗೈ ಬಳಸಿ ಮುಚ್ಚಿದವಳು, ಅಬ್ಬಾ ಯಪ್ಪ ಇದೇನಪ್ಪ ಎಂದು ಉಗುಳು ನುಂಗಿದಳು. ನೆತ್ತಿಗೇರಿತು ಖಾರ. ಮುಂದೆ ಹೇಗಿತ್ತು ಎಪಿಸೋಡ್? ಚೆನ್ನಾಗಿದ್ರೆ ಕಮೆಂಟ್ ಹಾಕೋದು ಮರಿಬಾರ್ದು ಆಯಿತಾ. ನಿಮ್ಮ ಕಾಮೆಂಟ್ಸ್ ನೋಡಿ ನನಗೆ ವಾಯ್ಸ್ ಕೊಟ್ಟು ಕತೆ ಹಾಕೋಕ್ಕೆ ಸ್ಫೂರ್ತಿ ಸಿಗೋದು. ಮತ್ತೆ ಸಿಗೋಣ ಮಾಡ್ರನ್ ಮಂಜುಳಾ ಜೊತೆಗೆ, ಹಾಗೆ ಗೌರವ್ ಭಟ್ನ ಮೀಟ್ ಮಾಡೋಕ್ಕೆ ಮತ್ತೆ ಸಿಗೋಣ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.